ಫೈನ್. ಇದೀಗ ನಾಗರಾಜ್ ಅವರೇ, ಇಲ್ಲಿ ನಾನು ಇಲ್ಲಿ ಕೇಳ್ತಾ ಇದ್ದೀನಿ, ಜ್ಯುವೆಲ್ಲರಿ ಅಸೋಸಿಯೇಷನ್ನ ಮಾಜಿ ನಿರ್ದೇಶಕರು ಕೇಳ್ತಾ, ನಾಗರಾಜ್ ಅವರೇ, ಇದೆಲ್ಲ ಆಯಿತು, ವಿ ಅನಾಲಿಸಿಸು, ವಿಶ್ವದ ವಿದ್ಯಮಾನಗಳು, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀವಿ. ಇನ್ ಜನರಲ್ ಟರ್ಮ್ಸು ಈ ಅಂಗಡಿಗಳಿಗೆ ಬರುವಂಥ ಜನ ಅವ್ರು ಏನು ಕೇಳ್ಕೊಂಡು ಬರ್ತಾ ಇದ್ದಾರೆ, ಏನು ಹೇಳ್ತಾರೆ, ಅವರು ಕೊಂಡುಕೊಳ್ತಿರ್ತಕ್ಕಂಥದ್ದು ಏನಿದೆ ಅಂಥೇಳಿ. ಅಂದರೆ ಏನಾಗುತ್ತೆ, ಯಾವುದೇ ಒಂದು ಪದಾರ್ಥದ ಬೆಲೆ ಇದೆಯಲ್ಲ, ಸ್ಟ್ರೈಟ್ ಲೈನ್ ಥರ ಅದು ಹೋಗಲ್ವಂತೆ. ನಾವು ನಮ್ಮ ಹಾರ್ಟ್ ಬೀಟನ್ನು ತೋರಿಸ್ಬೇಕಾದ್ರೆ ಈ ಆಸ್ಪತ್ರೆಗಳಲ್ಲಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಒಂದು ವೇರಿಯೇಷನ್ ಇರುತ್ತಲ್ಲ, ಇದೇ ರೀತಿ ವ್ಯಾಪಾರದಲ್ಲೂ ಆಗುತ್ತೆ ಅಂತ ಹೇಳಿ. ಬಟ್ ಜನ ಸ್ಪಂದಿಸ್ತಾ ಇರ್ತಕ್ಕಂಥ ರೀತಿ ಹೇಗೆ ಈ ವಿಚಾರಕ್ಕೆ ಅಂತ?
ಇತ್ತೀಚೆಗೆ ಈ ವರ್ಷದಲ್ಲಿ ಯಾವಾಗ ಚಿನ್ನ ಬೆಳ್ಳಿ ಮೇಲೆ ಹೋಗ್ತಾ ಇರೋ ಅಂತ ನೋಡಿದಾಗಲೂ ಮುಖ್ಯವಾಗಿ ಎಫೆಕ್ಟ್ ಆಗಿದ್ದು ಸೋಷಿಯಲ್ ಮೀಡಿಯಾ.
ಓಕೆ. ಹ್ಞೂ
ಸೋಷಿಯಲ್ ಮೀಡಿಯಾ ಇದಕ್ಕೊಂದು ಕಾರಣ.
ಹ್ಞೂ
ಅವ್ರಿಗೊಂದು ನ್ಯೂಸ್ ಸಿಕ್ಕಿದ್ರೆ ಸಾಕು, ಒಂದು ಜಾಬ್ ಸಿಕ್ಕಿದ್ರೆ ಸಾಕು, ಅದನ್ನು ಅಬ್ಸಾರ್ಬ್ ಮಾಡ್ತಾರೆ.
ಹ್ಞೂ
ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ ಈಗ ಬರೀ ಬೆಳ್ಳಿ, ಚಿನ್ನ, ಕಾಪರ್ ಇದೇ ತೋರಿಸ್ತಾರೆ.
ಹ್ಞೂ ಹ್ಞೂ
ಏನು 5 ಲಕ್ಷ ಆಗ್ತದೆ, 6 ಲಕ್ಷ. ಈ ಟೈಮಲ್ಲಿ ಏನಾಗ್ತದೆ, it is like a panic buying.
Okay. ಹ್ಞೂ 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 ಜಾಸ್ತಿ ಆಗಿಬಿಡುತ್ತೇನೋ, ಈಗಲೇ ತೊಗೊಂಬಿಡೋಣ, ಭಯ ಬಿ ತೊಗೊಂಬಿಡೋದು.
ಅಂದರೆ ಓ
ಹ್ಞೂ
ಹಾಂ, ಒಂದು. ಎರಡನೇದು, ಒಂದು ನೀವು ಹೇಳಿದ್ರಲ್ಲ, 10 ಜನ ಕಾಫಿಗೆ ಸೇರ್ತಾರೆ ಬೆಳಗ್ಗೆ, ಟೀಗೆ ಸೇರ್ತಾರೆ.
ಹ್ಞೂ
ಏ ನಾನು 2 kg ಬೆಳ್ಳಿ ತೊಗೊಂಡೆ, ಏ ನಾನು 100 ಗ್ರಾಮ್ ಬೆಳ್ಳಿ ತೊಗೊಂಡೆ, ಚಿನ್ನ ತೊಗೊಂಡೆ ಅಂದ ತಕ್ಷಣ ಇನ್ನೊಬ್ಬರು ಓ ನಾನಿವಾಗ ತೊಗೋಬೇಕು.
ಹ್ಞೂ ಹ್ಞೂ
ಇದು ಒಂದು ನಮ್ಮ ಮೈನ್ ಟೆಂಡೆನ್ಸಿ.
ಹ್ಯೂಮನ್ ಟೆಂಡೆನ್ಸಿ. ಹ್ಞೂ
ಅವನ್ನ ದುಡಿದಾಗ ನಾನು ದುಡಿಬಾರ್ದಾ ಅಂತ.
ಹ್ಞೂ
ಸೊ ಇವಾಗ ನಡೀತಾ ಇರೋದು ತುಂಬ ಹೇಳಬೇಕಂದ್ರೆ short term speculation.
Okay.
Trump ಯಾವುದೇ ಒಂದು ಮಾತು ಕೊಟ್ಟರೆ ಅದರಿಂದ ಸ್ಪೆಕ್ಯುಲೇಷನ್ ಆಗೋದು ಎಲ್ಲ ನೋಡ್ತಾ ಇದ್ದೀವಿ.
ಹ್ಞೂ
ಇದನ್ನು ನೋಡಿಕೊಂಡು ಸೋಷಿಯಲ್ ಮೀಡಿಯಾ ಎಷ್ಟು ಮನುಷ್ಯನಿಗೆ ಎಷ್ಟು ಆಗಿದೆ, ದಿನಕ್ಕೆ ಅಟ್ಲೀಸ್ಟ್ 25 ನಿಮಿಷದಿಂದ 1.5 ಅವರ್ಗೂ ನೋಡ್ತಾರೆ.
ಹ್ಞೂ
ಅದನ್ನು ಫಾಸ್ಟಾಗಿ ಬೂಸ್ಟ್ ಆಗತ್ತೆ ಈಗ.
ಓಕೆ. ಹ್ಞೂ
ಸೊ ಸ್ಪೆಕ್ಯುಲೇಷನ್ ಅನ್ನೋದು ವಿತಿನ್ ಮಿನಿಟ್ಸ್ ಆಗೋಗತ್ತೆ, ಯಾಕೆಂದ್ರೆ ಬೈಯಿಂಗ್ ಜಾಸ್ತಿ. ಇನ್ನೊಂದು, ಕೋವಿಡ್ ಹಲಗ ಒಂದು ಟೈಮಲ್ಲಿ maximum people were working at home. ಈ ವರ್ಕಿಂಗ್ ಅಟ್ ಹೋಮ್ ಅನ್ನೋರು ಕುತ್ಕೊಂಡು ಇದು ಯಾಕೆ ನಾವು M6 ಮಾಡೋಣ, ಸ್ವಲ್ಪ ಅಲ್ಲಿ ETF ಹಾಕೋಣ, ಇದು ಒಂದು ಶುರುವಾಯಿತು.
ಹ್ಞೂ ಹ್ಞೂ ಕರೆಕ್ಟ್.
ಸೊ ಮಲ್ಟಿಪಲ್ ಅಕೌಂಟ್ಸ್ ಅವತ್ತು ಓಪನ್ ಆಯಿತು.
ಹ್ಞೂ
ಅದು ಓಪನ್ ಆಗಿದ್ದ ಕಾರಣಕ್ಕೆ ಇವಾಗ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ, ಅಲ್ಲೇ ತಗೊಳ್ಳೋದು, ಅಲ್ಲೇ ಮಾರೋದು.
ಹ್ಞೂ ಹ್ಞೂ ದಿನಕ್ಕೆ 500 ರೂಪಾಯಿ ಬಂದರೂ ಸಾಕು, ದಿನಕ್ಕೆ ಒಂದು ಊಟಕ್ಕೆ ಬರೋಷ್ಟು ದುಡ್ಡು ಸಿಕ್ಕಿದ್ರು ಸಾಕು, 10,000 ರೂಪಾಯಿ ಬಂದರೂ ಸಾಕು ಅಂತ.
ಸೊ ಎಲ್ಲ ಬೈಯಿಂಗ್ ಮತ್ತೆ ಹಾಂ ಎಸ್. ಸೊ ಈ ಜಾಬ್ ಫ್ಯಾಕ್ಟರ್ ಬಿಟ್ಟು ಈ ಸೋಷಿಯಲ್ ಮೀಡಿಯಾ ಒಂದು ರೀಸನ್ ಇದೆ. ಯಾವುದೇ ಒಂದನ್ನ ಬೂಸ್ಟ್ ಮಾಡೋಕೆ ಬೂಸ್ಟು ಮಾಡುತ್ತೆ, ಯಾವುದೇ ತುಳಿಸ್ಬೇಕು ತುಳಿಸುತ್ತೆ.
ಫೈನ್.